ತಡೆ, ಅಡುಗೆ ಏನು ಮಾಡೋಣ ಇವತ್ತು? ಪಾಲಕ್ ಸೊಪ್ಪು ಐತಿ, ಪಾಲಕ್ ರೈಸ್ ಮಾಡೋಣ ಅಥವಾ ಅನ್ನ ಸಾರು ಮಾಡೋಣ. ಹೌದು, ದಿನ ನಾನು ಯಾಕೆ ಬೈಸ್ ಹಾಕ್ಬೇಕು ಇವ್ರಿಗೆ? ಬೆಳಗ್ಗೆ ಒಂಥರ ತಿಂಡಿ, ಮಧ್ಯಾಹ್ನ ಒಂಥರ, ಸಂಜೆಗೆ ಒಂಥರ, ರಾತ್ರಿಗೆ ಒಂಥರ. ದಿನಾ ವಿಚಾರ ಮಾಡ್ಬೇಕು. ಈ ಹೆಂಗಸರು ಜೀವನನೇ ಇಷ್ಟ ಆಗೋದು. ನಾಳೆಗೆ ಏನು ಮಾಡೋದು, ನಾಡ್ದಿಗೆ ಏನು ಮಾಡೋದು, ತಿಂಡಿಗೇನು, ಊಟಕ್ಕೇನು. ಮಾಡಿ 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 ಹಾಕಿ ತಿಂದು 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 ಭಾಳ ಹರಡ್ತಾರೆ ಮನ್ಯಾಗ. ಇವ್ ನನ್ನ ಗಂಡಗೆ ಬುದ್ಧಿ ಕಲಿಸ್ಬೇಕಲ್ಲ ಇವತ್ತು. ಏನೂ ಮಾಡೋದಿಲ್ಲ. ಬೇಕಾದ್ರೆ ನಂಗೆ ಅವನ ಮಾಡಿ ಹಾಕಲಿ, ಇಲ್ಲ ಹೊರಗಿನ ತರಲಿ, ಇಲ್ಲ ಹೊರಗೆ ಕರ್ಕೊಂಡು ಹೋಗ್ಲಿ ನನ್ನ ಉಣ್ಣಾಕ. ಹೌದಿಲ್ರಿ ಅಕ್ಕ ತಂಗಿಯರ? ಇಷ್ಟೆಲ್ಲ ಕೆಲಸ ಮಾಡಿದ್ರೆ ಏನು ಮಾಡಿ, ನೀ ಏನು ಮಾಡ್ತಿ, ಹಂಗೆ ಹಿಂಗೆ ಮಾತಾಡ್ತಾರೆ. ಮಾಡಲಿ, ಕರ್ಕೊಂಡು ಹೋಗ್ಲಿ ಹೊರಗೆ ಉಣ್ಣಾಕ. ಜೀವನ ಏರುಪೇರಿನ ಗಾಯನ.
ಏ, ಇವತ್ತು ಯಾಕೋ ಆಫೀಸಲ್ಲಿ ಮಧ್ಯಾಹ್ನ ಊಟ ಸರಿಯಾಗ್ಲಿಲ್ಲ. ತಿನ್ನಾಕ ಏನು ಮಾಡಿಯಾ?
ಹಾಂ, ತಿನ್ನಾಕ ಏನು ಮಾಡಿಯ? ನಾ ಏನು ಮಾಡಿಲ್ಲ, ನೀವ ಬರೋ ದಾರಿ ಕಾಯಕತ್ತಿದ್ದೆ.
ನಂಗೆ ಕಂಡ್ಯಾಬಿಟ್ಟೆ ಹಸಿವಾಗೈತಿ, ಮೊದ್ಲು ಏನಾರು ಕೊಡು ತಿನ್ನಾಕ.
ತಿನ್ನಾಕ ನಾ ಏನು ಮಾಡಿಲ್ಲ ನೋಡ್ರಿ.
ಕ ಏನಾತ್ ನಿನಗೆ?
ನನಗೆ ಏನಾಗತ್ತ ಬಿಟ್ಟತ್ತ ಅದು ನಿಮಗೆ ಬೇಡ. ನಂಗೆ ಮಾಡಾಕ ಆಗಂಗಿಲ್ಲ. ಇವತ್ತು ನೀವ ನಂಗೆ ಮಾಡಿ ಹಾಕ್ರಿ, ಇಲ್ಲ ಹೊರಗಿನ ತರಿಸ್ರಿ, ಯಾವ್ದು ಜೊಮ್ಯಾಟೊ ಟೊಮ್ಯಾಟೊ ಅದರಿಂದ ಏನಾದರೂ, ಇಲ್ಲ ನನ್ನನ್ನು ಹೊರಗೆ ಕರ್ಕೊಂಡು ಹೋಗ್ರಿ ಅಷ್ಟೇ.
ಇದೇನಪ್ಪ, ಈ ಹೆಂಗಸರು ಯಾವಾಗ ರಾಂಗ್ ರೂಟಿಗೆ ಬರ್ತಾರೆ, ಯಾವಾಗ ರೈಟ್ ರೂಟಿಗೆ ಬರ್ತಾರೆ ಅನ್ನೋದು ಗೊತ್ತಾಗಲ್ಲ. ಬೆಳಗ್ಗೆ ಚಲೋ ಇದ್ಲು, ಈಗೇನಾಯ್ತು? ಈಗ ನಾ ಸಿಟ್ಟು ಮಾಡಿದ್ರು ಮತ್ತೆ ಎಡವಟನ ಆಕತಿ. ಹಂಗೆ ನೈಸ್ ಮಾಡೋಣ.
ಏನೋ ಐಡಿಯಾ ಹಾಕಕತ್ತಾರ ನನ್ನ ವಯಸ್ಸಿಡೋ ಕೆಲಸ ಮಾಡಕ್ಕೆ. ಇರಲಿ ಇರಲಿ, ಏನು ಹೇಳ್ತಾರೆ.
ಏ, ಹಾಗೆಲ್ಲ ಸಿಟ್ಟು ಮಾಡಬೇಡ. ಯಾಕೆ, ಏನಾಯ್ತು ಹೇಳು. ನೀನು ನನ್ನ ಪ್ರೀತಿ ಮುದ್ದಿನ ಹೆಂಡ್ತಿ ಅಲ್ಲ. ಏ, ಹಾಗಲ್ಲ, ನಿನ್ನನ್ನು ಹೊರಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಂದ್ರೆ ದಿನ ಹಿಂಗೆ ಆದ್ರೆ ಕಷ್ಟ ಆಗಲ್ಲ.
ಹಾಂ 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 ಏನು ಕಷ್ಟ ಆಗತಿ? ನಾ ಹೇಳಿದ ಒಂದರ ತರ್ತೀರಿ, ಒಂದರ ಮಾಡ್ತೀರೇನು ನೀವು? ಈಗ ನಾ ಒಂದಿನ ಏನೋ ಮಾಡಿಲ್ಲ ಅನ್ನೋದಕ್ಕೆ ಇಷ್ಟು ನೈಸ್ ಮಾಡಕ್ಕೆ ಬಂದಿರಿ. ಇವತ್ತು ನಾ ಅಡುಗೆ ಮಾಡಲ್ಲ, ಹೊರಗಿನ ತರಿಸ್ರಿ ನೀವು.
ಏ, ಆತು ಬಿಡು, ಹೋಗೋಣಂತ. ಈಗ ಲೇಟಾಗಿ ಹೋಗೈತಿ. ಇವತ್ತು ಮನ್ಯಾಗ ಒಂಚೂರು ಅನ್ನ ಸಾರು ಏನಾರು ಮಾಡಿಬಿಡಿ, ಊಟ ಮಾಡ್ಕೊಂಡು ಆರಾಮ ಮಾತಾಡ್ಕೊತ ಕುಂದ್ರ. ಹೊರಗೆ ಹೋದ್ರೆ ಸುಮ್ಮನೆ ಆ ಧೂಳುಗಿ ಅದಕ್ಕೂ ಮತ್ತು ಚಳಿ ಶುರುವಾಗೈತಿ, ಮತ್ತು ನೆಗಡಿ ಅದು ಏನೇನೋ ಶುರುವಾಗೈತಿ. ಬ್ಯಾಡ ಹೊರಗೆ ಹೋಗೋದು.
ನೋಡ್ರಿ, ಅದೆಲ್ಲ ನಂಗೆ ಗೊತ್ತಿಲ್ಲ. ಚಳಿನೋ ಮಳಿನೋ ಗಾಳಿನೋ, ನಂಗೆ ಊಟ ಹೇಳ್ದಲ್ಲ, ನೀವು ಮಾಡಿ ಹಾಕ್ರಿ, ಇಲ್ಲ ತರಿಸ್ರಿ, ಇಲ್ಲ ಕರ್ಕೊಂಡು ಹೋಗಿ, ಇಷ್ಟ ಮೂರ ಹೇಳೋದು ನಾ. ಇವತ್ತು ನನ್ನ ಕೈಯಲ್ಲಿ ಬಿಲ್ಕುಲ್ ಮಾಡೋಕ್ಕಾಗಂಗಿಲ್ಲ. ನಾ ಹೇಳಿದ್ದು ನೀವು ಕೇಳಲ್ಲ ಅಂದ್ಮೇಲೆ ನೀವು ಹೇಳಿದ್ದು ನಾ ಯಾಕೆ ಕೇಳಬೇಕು?
ಹಂಗಲ್ಲ.
ಹಂಗಲ್ಲ ಹಿಂಗಲ್ಲ, ಹೋಗ್ರಿ ನೀವು ಸುಮ್ಮನೆ ಆಯ್ತು.
ಏ, ಇದು ಯಾಕೋ ಐಸ್ ನೈಸ್ ಆಗಂಗಿಲ್ಲ, ಹೋಗ್ಬಿಡೋಣ ಹೊರಗೆ ಅಡುಗೆ ಮನೆಯಿಂದ.
ನೋಡ್ರಲ್ಲ ಹೆಂಗೆ ನೈಸ್ ಮಾಡ್ತಾರ ಅಂತ. ಹೆಂಗಸ್ರು ಒಂದು ದಿನ ಕೆಲಸ ಮಾಡೋದು ಬಿಟ್ರೆ ಇವರಿಗೆ ಮಾಡ್ಕೊಳಕ್ಕಾಗಲ್ಲ, ನೋಡೋಕ್ಕೂ ಆಗಲ್ಲ ಅಂತ ನಮಗೆ ಮಾತಾಡ್ತಾರೆ. ನಾವು ಹೇಳಿದ ಒಂದರ ತಂದು ಕೊಡೋಂಗಿಲ್ಲ, ಒಂದರ ಮಾಡೋಂಗಿಲ್ಲ. ಎಲ್ಲದಕ್ಕೂ ಮನೆಯವರು ಅವರು ಇವರು ಅಂತ ಹೇಳ್ಕೊತಿರ್ತಾರೆ. ಹಿಂಗೆ ಮಾಡ್ರಿ ನೀವು. ನೋಡ್ರಿ, ಹಂಗೆ ನಮ್ಮ ವಿಡಿಯೋ ಇಷ್ಟ ಆತಿಲ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್, ಎಲ್ಲರಿಗೂ ಶುಭ ದಿನ.